ಸರ್.
ಮೊನ್ನೆ
ಮುನಿರತ್ನ, ಶಾಸಕ ಮುನಿರತ್ನ ಪ್ರಕರಣದಲ್ಲಿ ಮೊಟ್ಟೆ ಒಗೆದವರು ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಮುನಿರತ್ನ ಅವರಿಗೆ ಮೊಟ್ಟೆ ಎಸೆದಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ.
ಸರ್,
ಈಗ ಮೊಟ್ಟೆ ಎಸ್ದಿದ್ದಾರೆ ಅಂತ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ.
ಇನ್ವೆಸ್ಟಿಗೇಷನ್ ಸರ್ ಈಗ.
ಇಬ್ಬರು ಮೊಟ್ಟೆ ಎಸ್ದಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಅವರು ಯಾವ ಪಾರ್ಟಿಗೆ ಸೇರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಪಾರ್ಟಿಗೆ ಸೇರಿದಾರ, ಪಾರ್ಟಿ ಅಲ್ಲದೆ ಇರೋರ ಅಂತ ಪೊಲೀಸ್ನವ್ರು ತನಿಖೆ ಮಾಡ್ತಾರೆ.
ಮುನಿರತ್ನ ಅವರು ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಆ
ಸುಮ್ನೆ ಸುಮ್ಮನೆ ಮುನಿರತ್ನ ಅವರು
ಸರ್, ಈಗ ಕಾಂಗ್ರೆಸ್ನವರು ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಜಗದೀಶ್ ಶೆಟ್ಟರ್ ಹೇಳ್ತಾರೆ.
ಯಾರು?
ಜಗದೀಶ್ ಶೆಟ್ಟರ್ ಅವರು ನಕಲಿ ಗಾಂಧಿಗಳು ಇದೆ ಅಂತ ಇದ್ರೆ
ನಕಲಿ ಗಾಂಧಿಗಳು ಸೇರ್ಕೊಂಡು ಇವತ್ತು
ಅವ್ರು ಗಾಂಧೀಜಿಯವರೇ ಗೊತ್ತಿಲ್ಲ,
ವಿರೋಧ ಪಕ್ಷದ
ಮಹಾತ್ಮ ಗಾಂಧೀಜಿಯವರೇ ಗೊತ್ತಿಲ್ಲ.
ಅವ್ರ ಹೆಸರನ್ನ ದುರುಪಯೋಗ ಮಾಡ್ತಿದ್ದೀರಂತ,
ಯಾರು?
ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದ್ದೀರಂತ.
ಜಗದೀಶ್ ಶೆಟ್ಟರ್ ಅವ್ರು ನಿನ್ನೆ ಆರೋಪ ಮಾಡಿದಾರೆ ಸರ್ ನಿನ್ನೆ.
ಜಗದೀಶ್ ಶೆಟ್ಟರ್ ಅವರು ಆರೋಪ ಮಾಡ್ತಿದ್ದಾರೆ.
ಅದೇಪ್ಪ, ಯಾರಿಗೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವ್ರು ಗೊತ್ತಿಲ್ವೋ ಅವರು ಈ ಥರ ಮಾತಾಡ್ತಾರೆ.
ಸರ್ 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 ಇವಾಗ
ಗಾಂಧೀಜಿ ಬಗ್ಗೆ ಗೌರವ ಇಲ್ಲದೆ ಇರ್ತಕ್ಕಂಥವ್ರು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು, ಅವ್ರ ಬಗ್ಗೆ ಗೊತ್ತಿಲ್ಲದವರು ಇವರೆಲ್ಲ ಮಾತಾಡ್ತಾರೆ.
ಸರ್, ಒಂದು ಐತಿಹಾಸಿಕ ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಳ್ತೀರಾ ಸರ್? ತಮ್ಮ ಕಾರ್ಯಕಾರಿಣಿ ಸಭೆ ಆಗಿರ್ಬೋದು, ಈ ಸಮಾವೇಶದ ಮೂಲಕ ಈ ಹಿಂದೇನೋ ಸ್ವಾತಂತ್ರ್ಯ ಹೋರಾಟ ಚಳವಳಿಗೆ ಒಂದು ಇಲ್ಲೊಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಿತ್ತು.
ಬೆಳಗಾವಿ
ಈ ಒಂದು ಅಧಿವೇಶನದಿಂದ ಒಂದು ಹೊಸ ಒಂದು ಹೊಸ ರಾಜಕೀಯ ಬದಲಾವಣೆಗೆ ಕಾರಣ ಆಗುತ್ತಾ ಅಂತ,
ಕಾಂಗ್ರೆಸ್ ಒಂದು ಏನಾದ್ರು
ಹೊಸ.
ರಾಜಕೀಯ ಬದಲಾವಣೆಗೆ
ಹೊಸ ಏನಾದ್ರು ನಡೆಯುತ್ತಾ ಸರ್ ಕಾಂಗ್ರೆಸ್ ಪಕ್ಷ?
ದೇಶದಲ್ಲಿ ಬದಲಾವಣೆ ಇರ್ತದೆ.
ದೇಶದಲ್ಲಿ.
ಕಾಂಗ್ರೆಸ್ ನೀತಿ ನಿರೂಪಣೆಗಳನ್ನ ಇಲ್ಲಿ.
ಬದಲಾವಣೆ ಪರ್ವ ಏನೋ ಪ್ರಾರಂಭ ಆಗತ್ತಾ ಇಲ್ಲಿ?